ಶಂಕುಸ್ಥಾಪನೆ ಹಾಗೂ ಫಲಾನುಭವಿಗಳಿಗೆ ಸವಲತ್ತು ವಿತರಣಾ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಗ್ಯಾರಂಟಿ ಸ್ಕೀಮಿನ ಜನಕರು, ಸಮಾನತೆಯ ಸರ್ದಾರರು, ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ siddramayya ಸಾಹೇಬ್ರವರು ಈಗಾಗಲೇ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಕೆಲವೇ ಕ್ಷಣದಲ್ಲಿ ವೇದಿಕೆ ಕೂಡ ಆಗಮಿಸಲಿದ್ದಾರೆ. ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹೋದರರಾದಂಥ ಶಿವರಾಜ್ ತಂಗಡಗಿಯಣ್ಣವರು, ರಾಘವೇಂದ್ರ ಹಿಟ್ನಾಳ್ ಅವರು, ಬಿ ಜೆಡ್ ಜಮೀರ್ ಅಹಮದನವರು, ಅಜಯ್ ಸಿಂಗ್ ಅವರು, ಬಸವರಾಜ ರಾಯರೆಡ್ಡಿ ಸಾಹೇಬರು, ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು, ರೇವಣ್ಣ ಸಾಹೇಬರು, ಅಸಂ ಸಾಬ್ ದೋಟಿಯಾಳ್ ಅವರು ಎಲ್ಲರೂ ಕೂಡ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಮತ್ತು ಈ ಕಾರ್ಯಕ್ರಮ ಬಹಳ ಇವತ್ತು ತಮ್ಮೆಲ್ಲರನ್ನು ನೋಡ್ರಿ ಬಹಳ ಸಂತೋಷ ಆಗುತ್ತ ಬಂಧುಗಳೇ. ಇವತ್ತು ಈ ಕಾರ್ಯಕ್ರಮ koppal ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಇವತ್ತು ಅಡಿಗಲ್ಲು ಮತ್ತು ಉದ್ಘಾಟನೆ. ಬಹಳಷ್ಟು ಜನ ಹೇಳ್ತಾ ಇದ್ರು, ಈ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಅಭಿವೃದ್ಧಿ ಕಾರ್ಯಗಳು ನಿಧಾನಗತಿಯಲ್ಲಿ ನಡೀತಾ ಇದ್ದಾವೆ ಅಂತೇಳಿ. ಆದ್ರ ಈ ಕಾರ್ಯಕ್ರಮವನ್ನು ನೋಡಿದ್ರೆ ತಮಗೆಲ್ಲ ಗೊತ್ತಾಗ್ಬೋದು, koppal ಜಿಲ್ಲೆಯಲ್ಲಿ ಒಂದೇ ಇವತ್ತು ಎರಡು ಸಾವಿರ ಕೋಟಿ ರೂಪಾಯಿಗಳ ಅಡಿಗಲ್ಲು ಕಾರ್ಯಕ್ರಮ. ಅಂದ್ರೆ ಯಾವ ಕಾಮಗಾರಿಗಳು ಆಕ್ಷನ್ ಪ್ಲಾನ್ ಆಗಿ ಟೆಂಡರ್ ಆಗಿ ಮುಖ್ಯಮಂತ್ರಿಗಳ ಅಡಿಗಲ್ಲು ಮಾಡಿದ ತಕ್ಷಣ ಪ್ರಾರಂಭ ಆಗ್ತಕ್ಕಂಥ ಕಾರ್ಯಕ್ರಮಗಳು, ಇವತ್ತು ಉದ್ಘಾಟನೆ ಆಗ್ತಕ್ಕಂಥ ಕಾರ್ಯಕ್ರಮಗಳು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಕಾರ್ಯ ಕಾಮಗಾರಿಗಳು ಉದ್ಘಾಟನೆ ಮತ್ತು ಅಡಿಗಲ್ಲು ಆಗ್ತಾ ಇದಾವು. ಬಂಧುಗಳೇ, ಅಂದ್ರೆ ಬಹಳಷ್ಟು ಜನ ಆರೋಪ ಮಾಡ್ತಾ ಇದ್ರು, ಗ್ಯಾರಂಟಿ ಯೋಜನೆಗಳು ಇವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಕೋಟಿಗಳನ್ನು ಗ್ಯಾರಂಟಿ ಕೊಟ್ಟ ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತೇಳಿ. ಆದ್ರೆ ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಗೊತ್ತಾಗುತ್ತೆ, ಎರಡು ಸಾವಿರ ಕೋಟಿ ರೂಪಾಯಿ ಒಂದೇ ಜಿಲ್ಲೆ ಕೊಟ್ಟಿದ್ದಾರೆ ಅಂದ್ರೆ ರಾಜ್ಯದಲ್ಲಿ ಅಭಿವೃದ್ಧಿ ಯಾವ ವೇಗದಲ್ಲಿ ನಡೀತಾ ಇದೆ ಅಂತೇಳಿ. ಇವತ್ತು ಮೆಡಿಕಲ್ ಕಾಲೇಜ್ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ siddramayya ಸಾಹೇಬರವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಡಿಗಲ್ಲನ್ನು ಮಾಡಿದ್ರು.
ಎರಡ್ ಸಾವಿರದ ಹದಿನೆಂಟರಲ್ಲಿ ಉದ್ಘಾಟನೆಯನ್ನು ಮಾಡಿದ್ರು. ಇವತ್ತು ಕೊಪ್ಪಳ ಮೆಡಿಕಲ್ ಕಾಲೇಜ್ ಒಂದೇ ಪ್ರತಿದಿನ ಸುಮಾರು ಹದಿನೈದು ನೂರು ಇವತ್ತು ಸಾವಿರದ ಐನೂರು ಪೇಷಂಟ್ಗಳು ಇವತ್ತು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇವತ್ತು ಮತ್ತೆ ಮುಂದುವರೆದು ಇವತ್ತು ಮತ್ತೆ ನೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಅದನ್ನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿ ಇವತ್ತು ನಮ್ಮೆಲ್ಲ ಜನರು ಕೂಡ ಅನುಕೂಲ ಆಗಂತ ಕೆಲಸವನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇವತ್ತು ಕೆರೆ ತುಂಬಿಸೋ ಯೋಜನೆ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳನ್ನು ತುಂಬಿಸಿ ಎಲ್ಲ ರೈತರಿಗೆ ಅನುಕೂಲ ಆಗಬೇಕಾದ್ರಿಂದ ಬೋರ್ವೆಲ್ಗಳು ರೀಚಾರ್ಜ್ ಆಗ್ತವೆ, ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲ ಕೆರೆಗಳು ಕೂಡ ತುಂಬಿಸಂತ ಯೋಜನೆಗಳು ಕೂಡ ಇವತ್ತು ಕೊಪ್ಪಳದಲ್ಲಿ ಅಡಿಗಲ್ ಆಗ್ತಾ ಇದೆ. ಕಾಮಗಾರಿ ಕೆಲವಿಷ್ಟು ಕಾಮಗಾರಿ ಉದ್ಘಾಟನೆಗಳಾಗ್ತಾ ಇದಾವೆ. ಸುಮಾರು ಐವತ್ತು ಸಾವಿರ ಎಕರೆ ಲಿಫ್ಟ್ ಇರಿಗೇಷನ್ ಕೂಡ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಇವತ್ತು ಅನೇಕ ಕಾಮಗಾರಿಗಳ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇವತ್ತು ಬಹಳಷ್ಟು ತಾಯಂದ್ರೆ ಆಗಮಿಸಿದ್ದೀರಿ, ಬಹಳಷ್ಟು ತಾಯಂದ್ರೆ ಆಗಮಿಸಿದ್ದೀರಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು. ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾದಂಥ dk ಶಿವಕುಮಾರ್ ಸಾಹೇಬ್ರವರು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು, ನೀವೆಲ್ಲರೂ ಆಶೀರ್ವಾದ ಮಾಡಿದ್ರೆ ಐದು ಗ್ಯಾರಂಟಿಗಳ ಮೂಲಕ ನಿಮ್ಮನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆತ್ತಕ್ಕಂಥ ಕೆಲಸವನ್ನ ಸಮಾಜದಲ್ಲಿ ಸಮಾಜ ಅಂತ ಇರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತು ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರಿ, ಆಶೀರ್ವಾದ ಮಾಡಿದ್ರಿ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ siddramayya ಸಾಹೇಬ್ರವರು ಪ್ರಮಾಣ ವಚನ ತಗೊಂಡ್ರು, ಉಪಮುಖ್ಯಮಂತ್ರಿಗಳಾಗಿ ಸಿದ್ದ dk ಶಿವಕುಮಾರ್ ಅವರು ಪ್ರಮಾಣ ವಚನ ತಗೊಂಡ್ರು. ತಗೊಂಡು ಒಂದೇ ವರ್ಷದಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಿ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಿ ಇವತ್ತು ಗೃಹಲಕ್ಷ್ಮಿ ಮೂಲಕ ಮನೆ ಯಜಮಾನ್ತಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಇವತ್ತು ಎಲ್ಲರ ತಾಯಂದ್ರ ತಗೊಂತಾ ಇದ್ದಾರೆ. ಈಗಾಗಲೇ ನಿಮಗೆಲ್ಲ ಆಗಸ್ಟ್ ತನಕ ಕಂತುಗಳು ಕೂಡ ಬಂದಿದ್ದಾವೆ. ಇದನ್ನ ಬಹಳಷ್ಟು ಜನ ಹೇಳ್ತಾ ಇದ್ರು, ಬಹಳಷ್ಟು ಜನ ಹೇಳ್ತಾ ಇದ್ರು ಈ ಎರಡು ಸಾವಿರ ರೂಪಾಯಿ ಕೊಡಕ್ ಸಾಧ್ಯ ಇಲ್ಲ, ಕೊಡಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಇವತ್ತು ನೋಡ್ತಿರ್ಬೋದು, ಇವತ್ತು ತಮಗೆಲ್ಲ ಗೊತ್ತಿದೆ, ಇವತ್ತು ಹಣ ನಿಮ್ಮ ಅಕೌಂಟಿಗೆ ಜಮಾ ಆದ ತಕ್ಷಣ ಮೆಸೇಜ್ ಬಂದ್ಬಿಡುತ್ತೆ ಎರಡು ಸಾವಿರ ರೂಪಾಯಿ. ತಾಯಂದ್ರೆ ಇವತ್ತು ನೀವು ನಿಮ್ಮ ಸ್ವಂತ ಖರ್ಚಿಗೆ ನೀವು ಯಾರನ್ನು ಕೇಳೋದು ಬೇಕಾಗಿಲ್ಲ, ಯಾರ ಮ್ಯಾಗ ಅವಲಂಬಿತರಾಗೋದು ಬೇಕಾಗಿಲ್ಲ. ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಬರ್ತಾ ನಿಮ್ಮ ಖರ್ಚು ನಡೀತಾ, ಮನೆ ಖರ್ಚು ನಡೀತಾ ಇವತ್ತು ಸ್ವಾವಲಂಬಿಯಾಗಿ ನೀವು ತಾವುಗಳು ಜೀವನ ಮಾಡ್ತಿದ್ರಿ. ನಿಮ್ಮ ಸ್ವಾವಲಂಬಿ ಬದುಕಿಗೆ ಕಾರಣ ಅಂದ್ರೆ ಗ್ಯಾರಂಟಿ ಯೋಜನೆಗಳ ಜನಕ ಮಾನ್ಯ ಮುಖ್ಯಮಂತ್ರಿಗಳಾದಂಥ siddramayya ಸಾಹೇಬರು. ಇವತ್ತು ಶಕ್ತಿ ಯೋಜನೆ ಮೂಲಕ ಶಕ್ತಿ ಯೋಜನೆ ಮೂಲಕ ಮೊನ್ನೆ ತಾವೆಲ್ಲ ಮಾಧ್ಯಮದ ಮೂಲಕ ನೋಡಿರ್ಬೋದು, ಸುಮಾರು ಐದುನೂರು ಕೋಟಿ ಐದುನೂರು ಕೋಟಿ ಜನ ಪ್ರಯಾಣವನ್ನು ಮಾಡಿದ್ದಾರೆ. ಐದುನೂರು ಕೋಟಿ ಜನ.
ಇವತ್ತು ಐದುನೂರು ಕೋಟಿ ಜನ ಇವತ್ತು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ದೇಶ ಜಗತ್ತಿನಾದ್ಯಂತ ಇವತ್ತು ಎಲ್ಲರೂ ಕೂಡ ಮೆಚ್ಚುಗೆ ಪಾತ್ರ ಆಗಿರ್ತಕ್ಕಂಥ ಯೋಜನೆ ಅಂದ್ರೆ ಶಕ್ತಿ ಯೋಜನೆ. ಐದು ನೂರು ಕೋಟಿ ಜನ ಇವತ್ತು ಬಸ್ಸಿನಲ್ಲಿ ಉಚಿತವಾಗಿ ಮಹಿಳೆಯರು ಪ್ರಯಾಣವನ್ನು ಮಾಡಿದ್ದಾರೆ. ಇವತ್ತು ಆಲೋಚನೆ ಮಾಡ್ಬೋದು, ಶಕ್ತಿ ಯೋಜನೆ ತರದೇ ಹೋಗಿದ್ರೆ ಎಷ್ಟು ಜನ ಪ್ರಯಾಣವನ್ನು ಮಾಡ್ತಿದ್ರಿ, ಎಷ್ಟು ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ರಿ, ಎಷ್ಟು ಜನ ತಾಯಂದ್ರು ತಮ್ಮ ಮಕ್ಕಳ ಹತ್ರ ಹೋಗ್ತಿದ್ರಿ, ತಾ ಮಕ್ಕಳು ತಾಯಿ ಹತ್ರ ಹೋಗ್ತಾ ಇದ್ರಿ. ಇವತ್ತು ಎಲ್ಲರೂ ಕೂಡ, ಎಲ್ಲ ತಾಯಂದ್ರು ಕೂಡ ಆಸೆ ಇತ್ತು, ನಾವು ಧರ್ಮಸ್ಥಳ ನೋಡ್ಬೇಕು, ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ಬೇಕು, ಹುಲಿಯಮ್ಮನ ಗುಡ್ಡಕ್ಕೆ, ಹುಲಿಯಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಆದ್ರ ಆರ್ಥಿಕ ತೊಂದರೆಯಿಂದ ಎಲ್ಲರೂ ಕೂಡ ನಾಳೆ ಹೋಗೋಣ ನಾಡ್ದು ಹೋಗೋಣ ಅಂತ ಮುಂದಕ್ಕೆ ಆಗ್ತಿದ್ರಿ. ಆದ್ರೆ ಇವತ್ತು ಬಸ್ ಉಚಿತ ಐತಿ. ನೀವ್ ಯಾವಾಗ ನೆನೆಸ್ಕೊಂತೀರಿ ಅವತ್ತು ಹೋಗಿ ದೇವ್ರ ದರ್ಶನವನ್ನು ಪಡ್ಕೊಂತೀರಿ, ನಿಮ್ಮ ಮಕ್ಕಳ ಮನೆಗೆ ಹೋಗ್ತೀರಿ, ತಾಯಂದ್ರ ಮನೆಗೆ ಹೋಗ್ತೀರಿ ಅಂದ್ರ ಅದಕ್ಕೆ ಗ್ಯಾರಂಟಿ ಯೋಜನೆಗಳ ಜನಕ ಮಾನ್ಯ ಮುಖ್ಯಮಂತ್ರಿಗಳಾದ siddramayya ಸಾಹೇಬರು, ಉಪಮುಖ್ಯಮಂತ್ರಿಗಳಾದ siddramayya dk Shivakumar ಸಾಹೇಬರು ಅಂದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಇಂಥ ಯೋಜನೆಗಳ ಮೂಲಕ ಇವತ್ತು ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಬಹಳಷ್ಟು ಗೃಹಲಕ್ಷ್ಮಿ ಯೋಜನೆ ಮೂಲಕ ಸುಮಾರು ತೊಂಬತ್ತು ಪರ್ಸೆಂಟ್ ಜನ ಇವತ್ತು ಉಚಿತವಾಗಿ ವಿದ್ಯುತ್ತನ್ನು ಪಡ್ಕೋತಾ ಇದ್ವಿ. ತೊಂಬತ್ತು ಪರ್ಸೆಂಟ್ ಜನ. ಬಹಳ ಜನ ನೋಡ್ತಿರ್ಬೋದು ನೀವು, ಕರೆಂಟ್ ಬಿಲ್ ಪ್ರತಿ ತಿಂಗಳ ಹತ್ತನೇ ತಾರೀಕು ಬಂದ್ರ ತಾಯಂದ್ರೆಲ್ಲ ನಿಮ್ಮ ಮನೆಯವ್ರನ್ನ ಕೇಳ್ತಿದ್ರಿ, ಕರೆಂಟ್ ಬಿಲ್ ಬರ್ತಾ, ಸಾವಿರ ಬರ್ತಾ, ಹದಿನೈದು ನೂರು ಬರ್ತಾ, ಕರೆಂಟ್ ಬಿಲ್ ಕಟ್ಟಬೇಕು ಅಂತೇಳಿ. ಆದ್ರೆ ಎಲ್ಲ ಕೂಡ ಸಂಪೂರ್ಣವಾಗಿ ಉಚಿತ ಐತಿ. ನೀವು ಫ್ಯಾನು, tv ನೀವೆಲ್ಲವನ್ನು ಕೂಡ ಉಚಿತವಾಗಿ ಏನು ಯಾರು ಇವತ್ತು ಆರ್ಥಿಕವಾಗಿ ಚೆನ್ನಾಗಿರ್ತಕ್ಕಂಥ ಜನ ಸೌಲಭ್ಯದಿಂದ ಬದುಕ್ತಾರ, ಆ ರೀತಿ ಕೂಡ ನಮ್ಮ ಬಡವರು ಕೂಡ ಯಾವುದೇ ವಿದ್ಯುತ್ ಕೊರತೆ ಇರಬಾರ್ದು ಅಂತೇಳಿ ಶಕ್ತಿ ಯೋಜನೆ ಮೂಲಕ, ಗೃಹಲಕ್ಷ್ಮಿ ಗೃಹಜ್ಯೋತಿ ಯೋಜನೆ ಮೂಲಕ ಇವತ್ತು ವಿದ್ಯುತ್ತನ್ನ ಇನ್ನೂರು ಎಂಟು ವಿದ್ಯುತ್ತನ್ನು ಕೊಡುವಂತ ಕಾರ್ಯಕ್ರಮವನ್ನ ಇವತ್ತು ಎಲ್ಲ ಎಲ್ಲ ಯೋಜನೆಗಳು ಇವೆಲ್ಲ ಸವಲತ್ತುಗಳು ಪಡ್ಕಂತಿದ್ದೀರಲ್ಲ, ಎಲ್ಲ ತಾಯಂದ್ರು ಕೂಡ ಎಲ್ಲ ಸವಲತ್ತುಗಳು ಬರ್ತದಾವೆ. ಈಗ ಯುವ ನಿಧಿ ಮತ್ತು ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆ ಮೊನ್ನೆ ಕನಸಿನ ಯೋಜನೆ, ಮೊನ್ನೆ ಮುಖ್ಯಮಂತ್ರಿಗಳು ಹದಿಮೂರರಿಂದ ಹದಿನೆಂಟರಲ್ಲಿ ಅನ್ನಭಾಗ್ಯ ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಐದು ಕೆ ಜಿ ಅಕ್ಕಿಯನ್ನು ಪ್ರಾರಂಭ ಮಾಡಿದ್ರು. ಅದಾದ ನಂತರ ಅದಾದ ನಂತರ ಮೂರು ಕೆ ಜಿ ಆಗಿತ್ತು. ಅವತ್ತೇ ಹೇಳಿದ್ರು ಅವತ್ತೇ ಹೇಳಿದ್ರು ಮುಖ್ಯಮಂತ್ರಿಗಳು, ಇದು ನೀವು ಆಶೀರ್ವಾದ ಮಾಡಿದ್ರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತೇಳಿ. ಅದೇ ರೀತಿಯಾಗಿ ಅವತ್ತು ಹತ್ತು ಕೆ ಜಿ ಅಕ್ಕಿಯನ್ನ ಇವತ್ತೆಲ್ಲರಿಗೂ ಕೂಡ ಕೊಡಂತ ಯೋಜನೆ ಅನ್ನಭಾಗ್ಯ ಯೋಜನೆ ಕೂಡ. ಇಂಥ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ತಮ್ಮನ್ನೆಲ್ಲರನ್ನು ಕೂಡ ಉದ್ದೇಶಿಸಿ ಗ್ಯಾರಂಟಿ ಯೋಜನೆಗಳ ಸವಲತ್ತುಗಳನ್ನು ಪಡ್ಕೊಂಡಿರ್ತಂಥ ಫಲಾನುಭವಿಗಳನ್ನು ಉದ್ದೇಶಿಸಿ ಮಾತಾಡಬೇಕು, ಅವ್ರನ್ನ ಭೇಟಿಯಾಗಬೇಕು, ಇನ್ನು ಏನೇನು ಯೋಜನೆಗಳನ್ನು ಜಾರಿಗೊಳಿಸ್ಬೇಕಂತೇಳಿ ಇವತ್ತು ತಮ್ಮನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ. ಇವತ್ತು ಇಂಥ ಅನೇಕ ಯೋಜನೆಗಳನ್ನ ಈಗಾಗಲೇ K K R D B ಮೂಲಕ K K R D B ಮೂಲಕ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಐದು ಸಾವಿರ ಕೋಟಿಯನ್ನು ಕೊಡೋದ್ರ ಮೂಲಕ ಅಭಿವೃದ್ಧಿ ಕಾರ್ಯಕ್ರಮ ಕೂಡ ಚಾಲನೆಯನ್ನು ಕೊಡ್ತಿದ್ದಾರೆ. ಇವತ್ತು ಇನ್ನೇನು ಕೆಲವೇ ಕ್ಷಣದಲ್ಲಿ ಮುಖ್ಯಮಂತ್ರಿಗಳು ಬಂದು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ತಾವು ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ನೋಡ್ಬೋದು. ದೇಶದಲ್ಲಿ ಬಹಳಷ್ಟು ರಾಜ್ಯಗಳ ಗ್ಯಾರಂಟಿ ಯೋಜನೆಯನ್ನ ಕರ್ನಾಟಕದ ಮಾದರಿಯನ್ನಾಗಿಟ್ಟುಕೊಂಡು ಅನೌನ್ಸ್ ಮಾಡಿದ್ರು. ಆದ್ರೆ ಬಹಳ ಎಲ್ಲ ಯೋಜನೆ ಕೊಡ್ಲಿಕ್ಕಾಗಿಲ್ಲ, ಇಷ್ಟು ಅಚ್ಚುಕಟ್ಟಾಗಿ ಬೇರೆ ರಾಜ್ಯಗಳಿಗೆ ಕೊಡ್ಲಿಕ್ಕಾಗಿಲ್ಲ. ಕರ್ನಾಟಕ ಒಂದರಲ್ಲಿ ದೇಶದಲ್ಲಿ ಇವತ್ತು ಗ್ಯಾರಂಟಿಯನ್ನ ಇಷ್ಟು ಅಚ್ಚುಕಟ್ಟಾಗಿ ಕೊಡೋದ್ರಲ್ಲಿ.